ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 981ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 14ನೇ ಅಕ್ಟೋಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಡಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಪ್ರತಿಷ್ಠಿತ IUCN Kenton R Miller ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? Who was the first Indian woman to receive the prestigious IUCN Kenton R Miller Award? So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು International Union of Conservation of Nature ಇವರ ವತಿಯಿಂದ ನೀಡ್ತಕ್ಕಂಥ ಒಂದು ಪ್ರೆಸ್ಟೀಜಿಯಸ್ ಅವಾರ್ಡ್ ಆಗಿರುತ್ತೆ. ಆ ಅವಾರ್ಡನ್ನು ನಾವು ಕೆಂಟನ್ ಆರ್ ಮಿಲ್ಲರ್ ಪ್ರಶಸ್ತಿ ಅಂತ ಹೇಳ್ತೇವೆ. ಇವರು ಯಾರು ಅನ್ನೋದನ್ನು ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಇವರ ಹೆಸರಿನಲ್ಲಿ ನೀಡ್ತಕ್ಕಂಥ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ನಮ್ಮ ಭಾರತ ದೇಶದ ಮೊದಲ ವ್ಯಕ್ತಿ ಯಾರು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೊನಾಲಿ ಘೋಷ್ ರವರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಈ ಒಂದು ಆರ್ಟಿಕಲ್ ಅಲ್ಲಿ ಸೊನಾಲಿ ಘೋಷ್ ರವರ ಕಾಂಟ್ರಿಬ್ಯೂಷನ್ ಏನು ಮತ್ತೆ ಈ ಒಂದು ಹೆಸರಿನಲ್ಲಿ ಅವಾರ್ಡ್ ಅನ್ನ ಕೊಡ್ಲಾಗ್ತಾ ಇರುತ್ತೆ, ಇವರು ಯಾರು ಅನ್ನೋದನ್ನ ಕೂಡ ಸೊ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So first Indian to receive IUCN award for innovation, ನಾವೀನ್ಯತೆಗಾಗಿ ಈ ಒಂದು ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಮೊದಲ ಮಹಿಳೆಯ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ ಇವರ ಹೆಸರು ಡಾಕ್ಟರ್ ಸೊನಾಲಿ ಘೋಷ್ ಅಂತಕ್ಕಂಥದ್ದು ಇವರ ಹೆಸರಾಗಿರುತ್ತೆ. ಇವರು Director of Kaziranga National Park and Tiger Reserve. So ನಮ್ಮ ಭಾರತ ದೇಶದ ಅಸ್ಸಾಂನಲ್ಲಿರ್ತಕ್ಕಂಥ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಮತ್ತೆ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕಿಯಾಗಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಇವರಿಗೆ first Indian to receive the prestigious IUCN award. So ಇದನ್ನ ನಾವು ಕೆಂಟನ್ ಆರ್ ಮಿಲ್ಲರ್ ಅವಾರ್ಡ್ ಅಂತ ಹೇಳ್ತೇವೆ. ಸೊ ಆ ಒಂದು ನ್ಯಾಷನಲ್ ಪಾರ್ಕ್ನಲ್ಲಿ ಆ ಪ್ರೊಟೆಕ್ಟೆಡ್ ಏರಿಯಾವನ್ನ, ಅಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆಯನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಅವ್ರು ಮಾಡಿರ್ತಕ್ಕಂಥ ನಾವೀನ್ಯತೆಗಾಗಿ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಈ ಒಂದು ಅವಾರ್ಡ್ನ ಅವಲೋಕನವನ್ನ ನಾವು ನೋಡೋದಾದ್ರೆ ಅವಾರ್ಡ್ನ ಹೆಸರು ಕೆಂಟನ್ ಆರ್ ಮಿಲ್ಲರ್ ಅವಾರ್ಡ್ ಅಂತ ಹೇಳ್ತೇವೆ. ಸೊ ಇದನ್ನ ಪ್ರೆಸೆಂಟ್ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ World Commission on Protected Areas, a technical commission of the IUCN. ಅಂದ್ರೆ IUCN ನ ಅಡಿಯಲ್ಲಿ ಒಂದು ತಾಂತ್ರಿಕ ಸಮಿತಿ ಇರುತ್ತೆ. ಆ ತಾಂತ್ರಿಕ ಸಮಿತಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಸಂರಕ್ಷಿತ ಪ್ರದೇಶಗಳ ವಿಶ್ವ ಆಯೋಗ ಅಂತ ಹೇಳ್ತೇವೆ. ಆ ಸಂರಕ್ಷಿತ ಪ್ರದೇಶಗಳ ವಿಶ್ವ ಆಯೋಗ ಇದೊಂದು ತಾಂತ್ರಿಕ ಸಮಿತಿ ಆಗಿರುತ್ತೆ. IUCN ನ ಅಡಿಯಲ್ಲಿ ಬರ್ತಕ್ಕಂಥ ಈ ಒಂದು ಟೆಕ್ನಿಕಲ್ ಕಮಿಷನ್ ಏನಿರುತ್ತೆ, ಸೊ ಇವರ ವತಿಯಿಂದ ಕೊಟ್ಟಿರ್ತಕ್ಕಂಥ ಒಂದು ಪ್ರಶಸ್ತಿ ಇದಾಗಿರುತ್ತೆ. ಸೊ ಯಾವ ಒಂದು ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ನೀಡಿರ್ತಾರೆ ಅಂದ್ರೆ IUCN world conservation Congress, ಇದು ಅಬುಧಾಬಿಯಲ್ಲಿ ನಡೆದಿರುತ್ತೆ. ಅಬುಧಾಬಿಯಲ್ಲಿ ನಡೆದಿರ್ತಕ್ಕಂಥ IUCN ವಿಶ್ವ ಸಂರಕ್ಷಣಾ ಕಾಂಗ್ರೆಸ್ನಲ್ಲಿ ಸೊ ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಕೆಂಪು ಪಟ್ಟಿಯನ್ನು ಕೂಡ ಪ್ರತ್ಯೇಕವಾಗಿ ರಿಲೀಸ್ ಮಾಡಲಾಗಿರುತ್ತೆ. ಸೊ ಇದೇ ಸಂದರ್ಭದಲ್ಲಿ ಈ ಕೆಂಟನ್ ಮಿಲ್ಲರ್ ಅವಾರ್ಡ್ ಅನ್ನು ಕೂಡ ನಮ್ಮ ಭಾರತೀಯ ಮಹಿಳೆಗೆ ಪ್ರಥಮ ಬಾರಿಗೆ ನೀಡಲಾಗಿರುತ್ತೆ. ಸೊ ಈ ಒಂದು ಪ್ರಶಸ್ತಿಯನ್ನ ಈ ವರ್ಷ ಇನ್ನೊಬ್ಬರು ಕೂಡ ಸ್ವೀಕಾರ ಮಾಡಿರ್ತಾರೆ. ಸೊ ಇದೇ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಯಾರು ಅಂದ್ರೆ ಅವರು ಈಕ್ವೇಡರ್ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ರೋಕ್ ಸೈಮನ್ ಸೆವಿಲಿ ಲಾರಿಯಾ ಅಂತಕ್ಕಂಥವರು ಕೂಡ ಈ ಒಂದು ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಎರಡನೇ ವ್ಯಕ್ತಿ ಆಗಿರ್ತಾರೆ. ಹಾಗಿದ್ರೆ ಸೊ ಡಾಕ್ಟರ್ ಸೊನಾಲಿ ಘೋಷ್ ಇವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ, ಸೊ ಅವರು ಪ್ರಸ್ತುತವಾಗಿ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಮತ್ತೆ ಟೈಗರ್ ರಿಸರ್ವ್ ಅಲ್ಲಿ ಅವರು ನಿರ್ದೇಶಕಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಇವರು senior Indian forest service officer ಆಗಿರ್ತಾರೆ. ಅಂದ್ರೆ ಹಿರಿಯ ಭಾರತೀಯ ಅರಣ್ಯ ಸೇವೆ ಅಧಿಕಾರಿಯಾಗಿ ಇವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ಇವ್ರು ಮಾಡಿರ್ತಕ್ಕಂಥ ಇನೋವೇಷನ್ ಅಥವಾ ನಾವೀನ್ಯತೆ ಏನು ಅಂತ ನಾವು ನೋಡೋದಾದ್ರೆ, integrated traditional ecological knowledge with modern scientific tools. ಅಂದ್ರೆ ಈ ಒಂದು ವನ್ಯಜೀವಿಯನ್ನ ಸಂರಕ್ಷಣೆ ಮಾಡಲಿಕ್ಕೆ ಸಾಂಪ್ರದಾಯಿಕ ವಿಧಾನಗಳೇನಿರ್ತವೆ, ಸೊ ಅದನ್ನ ನಾವೀನ್ಯವಾಗಿರ್ತಕ್ಕಂಥ ಅಥವಾ ಆಧುನಿಕ ತಂತ್ರಜ್ಞಾನದೊಂದಿಗೆ ಕೊಲ್ಯಾಬರೇಷನ್ ಮಾಡುವ ಮುಖಾಂತರ ಅಲ್ಲಿರ್ತಕ್ಕಂಥ ಜೀವ ಸಂಕುಲವನ್ನ ಕಾಪಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಗುರುತಿಸಿ ಸೊ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಅದರ ಜೊತೆಗೆ ಕಮ್ಯುನಿಟಿ ಬೇಸ್ಡ್ ಕನ್ಸರ್ವೇಷನ್ ಮಾಡೆಲ್ಸ್ ಅನ್ನ ಡೆವಲಪ್ ಮಾಡ್ತಾರೆ. ಯಾಕಂದ್ರೆ ಯಾವುದೇ ಒಂದು ವನ್ಯಜೀವಿಯನ್ನ ನಾವು ಸಂರಕ್ಷಣೆ ಮಾಡಬೇಕಾಗಿದ್ರೆ ಸೊ ಈ ಸಮುದಾಯದ ಪಾಲ್ಗೊಳ್ಳುವಿಕೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಒಂದು ಇನಿಷಿಯೇಷನ್ನ ಕೂಡ ಅವರು ತೆಗೆದುಕೊಂಡು ಸಮುದಾಯದ ಪಾಲ್ಗೊಳ್ಳುವಿಕೆಯನ್ನ ಕೂಡ ಹೆಚ್ಚು ಮಾಡಿರ್ತಕ್ಕಂಥದ್ದು ಈ ಒಂದು ಪ್ರಶಸ್ತಿಗೆ ಕಾರಣವಾಗಿರುತ್ತೆ. ಅದ್ರ ಜೊತೆಗೆ capacity building, financial mechanism and adaptive management, ಅಂದ್ರೆ ಸಾಮರ್ಥ್ಯ ವರ್ಧನೆ ಆಗಿರ್ಬೋದು ಅಥವಾ ಹಣಕಾಸನ್ನ ಸಜ್ಜುಗೊಳಿಸ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲವನ್ನ ಎಫೆಕ್ಟಿವ್ ಆಗಿ ನಿರ್ವಹಣೆ ಮಾಡಿರುವ ಉದ್ದೇಶದಿಂದ ಸೊ ಇವರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. So what is the significance of the award ಅಂತ ನಾವು ನೋಡೋದಾದ್ರೆ, so it is the first Indian person to receive this award. So ಈ ಪ್ರಶಸ್ತಿಯನ್ನ ಪಡೆದ ಭಾರತ ದೇಶದ ಮೊದಲ ವ್ಯಕ್ತಿ ಆಗಿರ್ತಾರೆ. ಈ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು 2006ನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದ್ರು ಕೂಡ ಸೊ ಭಾರತ ದೇಶಕ್ಕೆ ಇದೇ ಮೊಟ್ಟ ಮೊದಲ ಬಾರಿಗೆ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಸೊ ಯಾರ ಹೆಸರಲ್ಲಿ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಇವರು ಏನೋ ಅವರನ್ನ ನಾವು ಡಾಕ್ಟರ್ ಕೆಂಟನ್ ಆರ್ ಮಿಲ್ಲರ್ ಅಂತ ಹೇಳ್ತೇವೆ. A pioneer in protected area management and former IUCN director general. ಅಂದ್ರೆ IUCNಗೆ ಅವರು ಮಹಾನಿರ್ದೇಶಕರಾಗಿ ಕಾರ್ಯವನ್ನ ನಿರ್ವಹಿಸಿರ್ತಾರೆ. ಅದ್ರ ಜೊತೆಗೆ ಈ ಸಂರಕ್ಷಿತ ಪ್ರದೇಶಗಳ ನಿರ್ವಹಣೆ ಏನಿದೆ ಅದರ ಪ್ರವರ್ತಕರಾಗಿ ಇವರನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಹೊಸ ಹೊಸ ವಿನ್ಯಾಸಗಳನ್ನ ಮಾಡಿ ಜೀವ ವೈವಿಧ್ಯತೆಯನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಮೊಟ್ಟ ಮೊದಲ ಪ್ರಯತ್ನಗಳನ್ನ ಮಾಡಿರ್ತಕ್ಕಂಥ ವ್ಯಕ್ತಿ ಇವರಾಗಿರುವ ಕಾರಣದಿಂದ ಇವರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಸೊ ಪ್ರಶಸ್ತಿಯನ್ನ ಪಡೆಯಬೇಕಾಗಿದ್ದರೆ ಏನು ಮಾನದಂಡಗಳಿರುತ್ತೆ, ಕ್ರೈಟೀರಿಯಾ ಏನಿರುತ್ತೆ ಅಂತ ನಾವು ನೋಡೋದಾದ್ರೆ, ಇನೋವೇಟಿವ್ ಕಾಂಟ್ರಿಬ್ಯೂಷನ್ಸ್ ಇರಬೇಕು, ಅಂದರೆ ಏನಾದರೂ ನಾವೀನ್ಯವಾಗಿರ್ತಕ್ಕಂಥ ಕೊಡುಗೆಗಳನ್ನು ನೀಡಬೇಕಾಗಿರುತ್ತೆ. ಸಸ್ಟೈನಬಿಲಿಟಿ ಅಥವಾ ಸುಸ್ಥಿರತೆಯನ್ನು ಹೆಚ್ಚು ಮಾಡಬೇಕು, ಗವರ್ನೆನ್ಸ್ ಅಥವಾ ಆಡಳಿತವನ್ನು ಸುಭೀಕ್ಷವಾಗಿ ಮಾಡಬೇಕಾಗಿರುತ್ತೆ, ಆ್ಯಂಡ್ ಕಮ್ಯುನಿಟಿ ಎಂಗೇಜ್ಮೆಂಟ್ಸ್ ಅಂದರೆ ಸಮುದಾಯದ ಪಾಲ್ಗೊಳ್ಳುವಿಕೆಯನ್ನು ಕೂಡ ಹೆಚ್ಚು ಮಾಡಬೇಕಾಗಿರುತ್ತೆ. ಸೊ ಇವೆಲ್ಲ ಕೆಲಸಗಳನ್ನು ಇವರು ಮಾಡಿರುವ ಕಾರಣದಿಂದ ಇವರಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಈಗ ಕಾಜಿರಂಗ ಕನ್ಸರ್ವೇಷನ್ ಇಂಪ್ಯಾಕ್ಟ್ಸ್ ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ, ಸೊ ಇದಕ್ಕೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ನಿಂದ ಕೂಡ ಮಾನ್ಯತೆಯನ್ನು ಪಡೆದಿರುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿ 7 ನೈಸರ್ಗಿಕ ತಾಣಗಳಿಗೆ ಈ ಒಂದು ಮಾನ್ಯತೆಯನ್ನ ಯುನೆಸ್ಕೋ ವತಿಯಿಂದ ನೀಡಲಾಗಿರುತ್ತೆ. ಆ 7ರಲ್ಲಿ ಈ ಕಾಜಿರಂಗ ಕೂಡ ಒಂದಾಗಿರುತ್ತೆ. ಸೊ ಯುನೆಸ್ಕೋದ ಅಡಿಯಲ್ಲಿ ಪಟ್ಟಿ ಮಾಡುವ ಕಾರಣದಿಂದ ಸೊ ಇದಕ್ಕೆ ಏನೋ ಹೆಚ್ಚಿನ ಒಂದು ಪ್ರೊಟೆಕ್ಷನ್ ಅನ್ನ ಸಿಗ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಕಾಜಿರಂಗ ಏನಕ್ಕೆ ತುಂಬಾ ಫೇಮಸ್ ಆಗಿರುತ್ತೆ ಅಂದ್ರೆ ಒನ್ ಹಾರ್ನ್ಡ್ ರೈನೋಸರಸ್ ಕನ್ಸರ್ವೇಷನ್ ಅಂದ್ರೆ ಒಂಟಿ ಕೊಂಬಿನ ಗೇಂಡಾಮೃಗ ಏನಿರುತ್ತೆ, ಸೊ ಇದನ್ನ ಸಂರಕ್ಷಣೆ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. Because ಇದೇ ಪ್ರದೇಶದಲ್ಲಿ ನಾವು ಗ್ರೇಟರ್ ಒನ್ ಹಾರ್ನ್ ರೈನೋಗಳನ್ನ ಹೆಚ್ಚಾಗಿ ಕಾಣ್ಬೋದಾಗಿರುತ್ತೆ. ಸೊ ಕಾಜಿರಂಗ ಅಂತಕ್ಕಂಥದ್ದು UNESCO world heritage in Assam ಆಗಿರುತ್ತೆ. ಸೊ ಇಲ್ಲಿ ಇಂಡಿಯನ್ ಒನ್ ಹಾರ್ನ್ ರೈನೋಸರಸ್ ಅನ್ನ ನಾವು ಹೆಚ್ಚಾಗಿ ನೋಡ್ಬೋದಾಗಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. ಸೊ ಇದು ಯಾವ ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಆಗಿರುತ್ತೆ ಅಂದ್ರೆ ಅಸ್ಸಾಂನಲ್ಲಿ ಬರ್ತಕ್ಕಂಥ ಗೋಲಾಘಾಟ್, ನಗಾವ್ ಮತ್ತೆ ಕಾರ್ಬಿ ಆಂಗ್ಲಾಂಗ್ ಅಂತಕ್ಕಂಥ ಜಿಲ್ಲೆಗಳಲ್ಲಿ ಇದು ಸ್ಪ್ರೆಡ್ ಆಗಿರುತ್ತೆ. ಇದು ಒಟ್ಟು 1090 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇಲ್ಲಿರ್ತಕ್ಕಂಥ ಒಂದು ಭೂದೃಶ್ಯ ಅಥವಾ ಟೋಪೋಗ್ರಫಿ, ಅಲ್ಲಿರ್ತಕ್ಕಂಥ ಮಣ್ಣು ಯಾವ ರೀತಿ ಮಾಡಲ್ಪಟ್ಟಿರುತ್ತೆ ಅಂದ್ರೆ ಅಲುವಿಯಲ್ ಫುಡ್ ಪ್ಲೇನ್ಸ್ ಅಂದ್ರೆ ಫ್ಲಡ್ ಪ್ಲೇನ್ಸ್ ಅಂದ್ರೆ ಮೆಕ್ಕಲು ಪ್ರವಾಹ ಪ್ರದೇಶಗಳಿಂದ ಅದು ಮಾಡಲ್ಪಟ್ಟಿರುತ್ತೆ. ಟಾಲ್ ಎಲಿಫ್ಯಾಂಟ್ ಗ್ರಾಸ್ ಮಿಡೋಸ್ ಅನ್ನ ಹೊಂದಿರುತ್ತೆ, ಅಂದ್ರೆ ಎತ್ತರವಾದ ಆನೆ ಹುಲ್ಲಿನ ಹುಲ್ಲುಗಾವಲುಗಳನ್ನ ಹೊಂದಿರುತ್ತೆ. ಮಾರ್ಷಸ್ ಮತ್ತೆ ಟ್ರಾಪಿಕಲ್ ಮಾಯ್ಸ್ಟ್ ಬ್ರಾಡ್ಲಿ ಫಾರೆಸ್ಟ್ಗಳನ್ನು ನಾವು ನೋಡ್ಬೋದಾಗಿರುತ್ತೆ. ಅಂದರೆ ಉಷ್ಣವಲಯದ ತೇವಾಂಶವುಳ್ಳ ಅಗಲವಾದ ಎಲೆಗಳುಳ್ಳ ಕಾಡುಗಳನ್ನು ನಾವು ಕಾಜಿರಂಗದಲ್ಲಿ ಕಾಣ್ಬೋದಾಗಿರುತ್ತೆ. ಸೊ ಅಲ್ಲಿ ಹರಿತಕ್ಕಂಥ ಪ್ರಮುಖ ನದಿಗಳು, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬ್ರಹ್ಮಪುತ್ರ, ದೀಪ್ಲು, ಮೋರಾ ದೀಪ್ಲು ಮತ್ತೆ ಮೋರಾ ದನ್ಸಿರಿ ಅಂತಕ್ಕಂಥ ನದಿಗಳು ಸೊ ಈ ಒಂದು ಭಾಗದಲ್ಲಿ ಹರಿತಕ್ಕಂಥ ನದಿಗಳಾಗಿರುತ್ತೆ. ಸೊ ಇಲ್ಲಿರ್ತಕ್ಕಂಥ ಬಯೋಡೈವರ್ಸಿಟಿ, ಪ್ರಮುಖ ವನ್ಯಜೀವಿಗಳು ಯಾವುದು ಅಂತ ನಾವು ನೋಡೋದಾದ್ರೆ ಇಂಡಿಯನ್ ಒನ್ ಹಾರ್ನ್ಡ್ ರೈನೋಸರಸ್, ಭಾರತದ ಒಂಟಿ ಕೊಂಬಿನ ಗೇಂಡಾಮೃಗಗಳನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಒಟ್ಟು 2200 ಪಾಪ್ಯುಲೇಷನ್ ಆಗಿರ್ತಕ್ಕಂಥ ಗೇಂಡಾಮೃಗಗಳನ್ನ ನಾವು ನೋಡ್ಬೋದಾಗಿರುತ್ತೆ. So this is 2/3 of the global population, ಅಂದ್ರೆ ಜಾಗತಿಕ ಸಂಖ್ಯೆ ಏನಿರುತ್ತೆ ಅದರಲ್ಲಿ ಮೂರನೇ ಎರಡು ಭಾಗದಷ್ಟು ಒಂಟಿ ಕೊಂಬಿನ ಗೇಂಡಾಮೃಗಗಳನ್ನ ನಮ್ಮ ಭಾರತ ದೇಶದ ಕಾಜಿರಂಗ ನ್ಯಾಷನಲ್ ಪಾರ್ಕ್ ನಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಬೆಂಗಾಲ್ ಟೈಗರ್ ಕೂಡ ಇರುತ್ತೆ. ಸೊ ಬೆಂಗಾಲ್ ಟೈಗರ್ ಅನ್ನ ನಾವು ಹೈ ಡೆನ್ಸಿಟಿ, ಹೆಚ್ಚಿನ ಸಾಂದ್ರತೆಯನ್ನ ಹೊಂದಿರತಕ್ಕಂಥ ಬೆಂಗಾಲ್ ಹುಲಿಗಳನ್ನ ಕೂಡ ನಾವು ಕಾಜಿರಂಗದಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಕಾಜಿರಂಗವನ್ನ 2006ರಲ್ಲಿ ಟೈಗರ್ ರಿಸರ್ವ್ ಅಥವಾ ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಕೂಡ ಡಿಕ್ಲೇರ್ ಮಾಡಲಾಗಿರುತ್ತೆ. ಸೊ ಅದ್ರ ಜೊತೆಗೆ ಏಷ್ಯನ್ ಎಲಿಫೆಂಟ್ಗಳು ಅಂದ್ರೆ ವಲಸೆ ಬರ್ತಕ್ಕಂಥ ಒಂದು ಏನೋ ಆನೆಗಳನ್ನ ಈ ಒಂದು ಭಾಗದಲ್ಲಿ ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ವೈಲ್ಡ್ ವಾಟರ್ ಬಫೆಲೋಸ್ ಅಂದ್ರೆ ವನ್ಯ ನೀರಿನ ಎಮ್ಮೆಗಳು ಕೂಡ ಹೆಚ್ಚಾಗಿರುತ್ತೆ. ಸ್ವ್ಯಾಂಪ್ ಡೇರ್, ಇದನ್ನ ನಾವು ಬಾರಸಿಂಗ ಅಂತ ಹೇಳ್ತೇವೆ. ಅದ್ರ ಜೊತೆಗೆ 480ಕ್ಕೂ ಹೆಚ್ಚು ಪ್ರಭೇದದ ಪಕ್ಷಿಗಳನ್ನ ಸೊ ಈ ಒಂದು ಭಾಗದಲ್ಲಿ ನಾವು ಹೆಚ್ಚಾಗಿ ಕಾಣ್ಬೋದಾಗಿರುತ್ತೆ. ಹಾಗಿದ್ರೆ ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥದ್ದು ಯಾವಾಗ? 1905ರಲ್ಲಿ ಇದನ್ನ ರಿಸರ್ವ್ಡ್ ಫಾರೆಸ್ಟ್ ಅಂತ ಡಿಕ್ಲೇರ್ ಮಾಡ್ತಾರೆ. ಮೀಸಲು ಅರಣ್ಯವಾಗಿ ಇದನ್ನ 1905ರಲ್ಲಿ ಘೋಷಣೆ ಮಾಡಲಾಗುತ್ತೆ. ಸೊ ಅದ್ರ ಜೊತೆಗೆ ನ್ಯಾಷನಲ್ ಪಾರ್ಕ್ ಆಗಿ ಇದನ್ನ ಡಿಕ್ಲೇರ್ ಮಾಡಿರ್ತಕ್ಕಂಥದ್ದು 1974, 1974ರಲ್ಲಿ ಇದನ್ನ ರಾಷ್ಟ್ರೀಯ ಉದ್ಯಾನವನ್ನಾಗಿ ಡಿಕ್ಲೇರ್ ಮಾಡಲಾಗಿರುತ್ತೆ. ಸೊ ಇದನ್ನ ಯುನೆಸ್ಕೋ ಪಟ್ಟಿಗೆ ಸೇರಿಸಿರ್ತಕ್ಕಂಥ ವರ್ಷ 1985ರಲ್ಲಿ ಇದನ್ನ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿರುತ್ತೆ. 2006ರಲ್ಲಿ ಇದಕ್ಕೆ ಏನೋ ಟೈಗರ್ ರಿಸರ್ವ್ ಅಂತಕ್ಕಂಥ ಮಾನ್ಯತೆಯನ್ನ ಕೂಡ ನೀಡಲಾಗಿರುತ್ತೆ. ಸೊ ಪ್ರಸ್ತುತವಾಗಿ ಇದು ಈಸ್ಟರ್ನ್ ಹಿಮಾಲಯನ್ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್, ಅಂದ್ರೆ ನಮ್ಮ ಭಾರತ ದೇಶದ 4 ಬಿಸಿ ತಾಣಗಳೇನಿದಾವೆ ಆ 4 ಬಿಸಿ ತಾಣಗಳಲ್ಲಿ ಈ ಒಂದು ಪೂರ್ವ ಹಿಮಾಲಯದ ಜೀವ ವೈವಿಧ್ಯತ ಬಿಸಿ ತಾಣ ಏನಿರುತ್ತೆ, ಸೊ ಇದರ ಭಾಗವಾಗಿ ಕೂಡ ನಾವು ಕಾಜಿರಂಗ ನ್ಯಾಷನಲ್ ಪಾರ್ಕ್ ಅನ್ನ ನೋಡ್ಬೋದಾಗಿರುತ್ತೆ. So with this let's get into question number 2. ಭಾರತದ ಏಕೈಕ ಸಕ್ರಿಯ ಜ್ವಾಲಾಮುಖಿ ಯಾವುದು? So which is India's only active volcano? So ನಮ್ಮ ಭಾರತ ದೇಶದ ಏಕೈಕ ಸಕ್ರಿಯ ವಾಲ್ಕೆನೋ ಯಾವುದಾಗಿರುತ್ತೆ ಅಂದ್ರೆ ಬ್ಯಾರನ್ ಐಲ್ಯಾಂಡ್ಸ್ ಅಂತ ಹೇಳ್ತೇವೆ. ಇದು ಅಂಡಮಾನ್ ಮತ್ತೆ ನಿಕೋಬಾರ್ನಲ್ಲಿ ಬರ್ತಕ್ಕಂಥ ಒಂದು ದ್ವೀಪವಾಗಿರುತ್ತೆ. ಸೊ ಈ ಒಂದು ದ್ವೀಪ ಈಗ ಸುದ್ದಿಯಲ್ಲಿ ಯಾಕಿದೆ? ಸೊ ಈ ಒಂದು ದ್ವೀಪಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮ ಭಾರತ ದೇಶದಲ್ಲಿ ಒಂದು ರೌಂಡ್ ವಯಾಜ್ ಕ್ರೂಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ರೌಂಡ್ ವಯಾಜ್ ಅಂದ್ರೆ ಅದನ್ನ ವೀಕ್ಷಣೆ ಮಾಡಲಿಕ್ಕೆ ಅದರ ಸುತ್ತು ಒಂದು ಸುತ್ತು ಬರುವಂತಹ ಒಂದು ಟೂರಿಸ್ಟ್ ಏನೋ ಕಾಂಪೊನೆಂಟ್ ಅನ್ನ ಆಡ್ ಮಾಡುತ್ತಿರುವ ಕಾರಣದಿಂದ ಸೊ ಇದು ಸುದ್ದಿಯಲ್ಲಿರ್ತಕ್ಕಂಥ ವಿಷಯವಾಗಿರುತ್ತೆ. ಸೊ ಇದು ಸುದ್ದಿಯಲ್ಲಿರುವ ಕಾರಣದಿಂದ ಇದರ ಬಗ್ಗೆ ಜನರಲ್ ನಾಲೆಜ್ ಅಥವಾ ಜನರಲ್ ಸ್ಟಡೀಸ್ ನಮಗೆ ಗೊತ್ತಿರಬೇಕಾಗಿರುತ್ತೆ. ಅದನ್ನೇ ನಮ್ಮ KEA notification ಅಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನ, ಪ್ರಚಲಿತ ಘಟನೆ, ಕ್ರೂಸ್ ಅನ್ನ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು ಪ್ರಚಲಿತ ಘಟನೆ ಆಗಿರುತ್ತೆ. ಸೊ ಇವಾಗ ನಾವು ಸಾಮಾನ್ಯ ಜ್ಞಾನದಲ್ಲಿ ಬರ್ತಕ್ಕಂಥ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಿಸ್ಕಸ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನಾವು ಈ ಚಿತ್ರದಲ್ಲಿ ಅಂಡಮಾನ್ ನಿಕೋಬಾರ್ ಅನ್ನ ನೋಡಬಹುದಾಗಿರುತ್ತೆ. ಸೊ ಅಂಡಮಾನ್ ನಿಕೋಬಾರ್ನ ಕ್ಯಾಪಿಟಲ್ ಸಿಟಿಯನ್ನ ಪೋರ್ಟ್ ಬ್ಲೇರ್ ಅಂತ ಕರೀತೇವೆ. ಬಟ್ ಅದಕ್ಕೆ ಈಗ ಮರುನಾಮಕರಣ ಮಾಡಿರ್ತಾರೆ, ಶ್ರೀ ವಿಜಯಪುರಂ ಅಂತ ಅದಕ್ಕೆ ಮರುನಾಮಕರಣ ಮಾಡಿರ್ತಾರೆ. ಸೊ ಇದಕ್ಕೆ ಈಸ್ಟ್ ನಾರ್ತ್ ಈಸ್ಟರ್ನಲ್ಲಿ ಅಂದ್ರೆ ಈಶಾನ್ಯ ದಿಕ್ಕಿನಲ್ಲಿ ನಾವು ಈ ಬೇರನ್ ಐಲ್ಯಾಂಡ್ಗಳನ್ನ ನೋಡಬಹುದಾಗಿರುತ್ತೆ. ಈ ಒಂದು ಬೇರನ್ ಐಲ್ಯಾಂಡ್ಗಳು ನಮ್ಮ ಭಾರತ ದೇಶದ ಏಕೈಕ ಸಕ್ರಿಯವಾಗಿರ್ತಕ್ಕಂಥ ಒಂದು ಜ್ವಾಲಾಮುಖಿ ಆಗಿರುತ್ತೆ. ಈಗ ಅಂಡಮಾನ್ ಮತ್ತೆ ನಿಕೋಬಾರನ್ನ ಪ್ರತ್ಯೇಕ ಮಾಡ್ತಕ್ಕಂಥ ಚಾನಲ್ ಯಾವುದು ಅಂತ ಕೇಳ್ತಾರೆ. ಸೊ ಅಂಡಮಾನ್ ಮತ್ತು ನಿಕೋಬಾರನ್ನ ಪ್ರತ್ಯೇಕ ಮಾಡ್ತಕ್ಕಂಥ ಚಾನಲ್ ಅನ್ನ ನಾವು 10 ಡಿಗ್ರಿ ಚಾನಲ್ ಅಂತ ಕರಿತೇವೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರ ಜೊತೆಗೆ ಕೆಲವೊಂದು ದ್ವೀಪಗಳನ್ನ, ಅಂಡಮಾನ್ನಲ್ಲಿರ್ತಕ್ಕಂಥ ಕೆಲವೊಂದು ದ್ವೀಪಗಳನ್ನ ಮರುನಾಮಕರಣ ಮಾಡಲಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಐಲ್ಯಾಂಡ್ಸ್ ಅಂತ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಪೋರ್ಟ್ ಬ್ಲೇರ್ನ ನಾರ್ತ್ಗೆ ಬರ್ತಕ್ಕಂಥ ಒಂದು ದ್ವೀಪಗಳಾಗಿರುತ್ತೆ. ಸೊ ಇದಕ್ಕೆ ಮುಂಚೆ ಬೇರೆ ಹೆಸರಿತ್ತು. ಇಲ್ಲಿ ಸ್ವರಾಜ್ ದ್ವೀಪ ಅಂತ ಇದೆ, ಶಹೀದ್ ದ್ವೀಪ ಅಂತ ಇದೆ. ಸೊ ಇವೆಲ್ಲಕ್ಕೂ ಬೇರೆ ಹೆಸರುಗಳಿದ್ದು, ಸೊ ಮುಂಚೆ ಏನು ಹೆಸರಿತ್ತು, ಈಗ ಏನು ಬದಲಾವಣೆ ಮಾಡಿದ್ದಾರೆ, ಈ ಪ್ರಶ್ನೆಗಳು ಆಲ್ರೆಡಿ ಕೇಳಿದ್ದಾರೆ, ಮುಂದೆ ಕೂಡ ಕೇಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ರಾಸ್ ಐಲ್ಯಾಂಡ್ಸ್ ಅಂತ ಇದ್ದಿದ್ದನ್ನ ಈಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ದ್ವೀಪ ಅಂತ ಇದಕ್ಕೆ ಮರುನಾಮಕರಣ ಮಾಡಿದ್ದಾರೆ. ಸೊ 2018ರಲ್ಲಿ ಮಾಡಿರ್ತಕ್ಕಂಥದ್ದು ಸುಭಾಷ್ ಚಂದ್ರ ಬೋಸ್ ರವರಿಗೆ ಗೌರವವನ್ನ ಸಲ್ಲಿಸುವ ಉದ್ದೇಶದಿಂದ ಈ ಒಂದು ಮರುನಾಮಕರಣವನ್ನ ಮಾಡಲಾಗಿರುತ್ತೆ. ನೀಲ್ ಐಲ್ಯಾಂಡ್ಸ್ ಅನ್ನ ಶಹೀದ್ ದ್ವೀಪ ಅಂತ ಮರುನಾಮಕರಣ ಮಾಡಲಾಗಿರುತ್ತೆ. ಸೊ ಇದು ನಮ್ಮ ಫ್ರೀಡಮ್ ಸ್ಟ್ರಗಲ್ ಅಲ್ಲಿ ಅಥವಾ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಪ್ರಾಣವನ್ನ ನೀಡಿರ್ತಕ್ಕಂಥವರಿಗೆ ಗೌರವವನ್ನ ಸೂಚಿಸ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಅಂಡ್ ಹ್ಯಾವ್ಲಾಕ್ ಐಲ್ಯಾಂಡ್ಸ್ಗಳನ್ನ ಸ್ವರಾಜ್ ದ್ವೀಪ ಅಂತ ಇದನ್ನ ಮರುನಾಮಕರಣ ಮಾಡಲಾಗಿರುತ್ತೆ. ಸೊ ಇದು ಕೂಡ 2018ರಲ್ಲಿ. ಸೊ ಭಾರತ ದೇಶದ ಸ್ವತಂತ್ರವನ್ನ ಸ್ಮರಿಸುವ ಒಂದು ಉದ್ದೇಶದಿಂದ ಸೊ ಈ ಒಂದು ನಾಮಕರಣವನ್ನ ಮಾಡಲಾಗಿರುತ್ತೆ. ಸೊ ಅದರ ಜೊತೆಗೆ ಅಂಡಮಾನ್ ನಿಕೋಬಾರ್ನಲ್ಲಿ ಇರ್ತಕ್ಕಂಥ ನ್ಯಾಷನಲ್ ಪಾರ್ಕ್ಸ್ ಮತ್ತೆ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್, ವನ್ಯಜೀವಿ ಅಭಯಾರಣ್ಯಗಳು ಎರಡು ಕೂಡ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ನ್ಯಾಷನಲ್ ಪಾರ್ಕ್ಸ್ ಯಾವ್ದಾವ್ದು ಅಂದ್ರೆ ಏನೋ Saddle Peak National Park, Narcondam Island wildlife sanctuary ಆಗಿರುತ್ತೆ, Middle Button Island National Park, North Button Island National Park. ನಾವು ಇವತ್ತು ಡಿಸ್ಕಸ್ ಮಾಡಿರ್ತಕ್ಕಂಥ ಈ ಒಂದು ಬೇರನ್ ಐಲ್ಯಾಂಡ್ ಏನಿದೆ ಅಲ್ಲಿ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇರುತ್ತೆ, ವನ್ಯಜೀವಿ ಅಭಯಾರಣ್ಯವನ್ನ ಕೂಡ ಈ ಒಂದು ಬೇರನ್ ದ್ವೀಪಗಳಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದ್ರ ಜೊತೆಗೆ South Button Island National Park ಇರುತ್ತೆ, Rani Jhansi Marine National Park ಇರುತ್ತೆ, ಮೌಂಟ್ ಹ್ಯಾರಿಯಟ್ ಇರುತ್ತೆ, Mahatma Gandhi Marine National Park ಇರುತ್ತೆ, ಕ್ಯಾಂಪ್ಬೆಲ್ ಬೇ ರಾಷ್ಟ್ರೀಯ ಉದ್ಯಾನವನ ಮತ್ತೆ ಗಲ್ತಿಯಾ ಬೇ ನ್ಯಾಷನಲ್ ಪಾರ್ಕ್ ಇರುತ್ತೆ. ಸೊ ಇವೆಲ್ಲ ಕೂಡ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನಗಳಾಗಿ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಅಂಡಮಾನ್ ಮತ್ತೆ Nicobar administration is launching round voyage cruise service from Sri Vijayapuram to Barren Island. So ಈ ಒಂದು ಟೂರ್ ನಾನು ಏನು ಹೇಳಿದೆ, ಆ ವಯಾಜ್ ಅನ್ನ ಶ್ರೀ ವಿಜಯಪುರಂ ಇಂದ ಸ್ಟಾರ್ಟ್ ಮಾಡಿ ಬೇರನ್ ಐಲ್ಯಾಂಡ್ ವರೆಗೂ ಏನೋ ಒಂದು ಸುತ್ತು ಬರ್ತಕ್ಕಂಥ ಒಂದು ವಯಾಜನ್ನ ಈಗ ಅಂಡಮಾನ್ ಮತ್ತು ನಿಕೋಬಾರ್ ಟೂರಿಸಂ ಇಲಾಖೆಯಿಂದ ಅಥವಾ ಅಡ್ಮಿನಿಸ್ಟ್ರೇಷನ್ ಇಂದ ಈಗ ಪ್ರಾರಂಭ ಮಾಡಲಾಗಿರುತ್ತೆ. ಸೊ ಬ್ಯಾರನ್ ಐಲ್ಯಾಂಡ್ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ, so as you all know, ಇದನ್ನು ನಾವು only active volcano in India, Bharat ದೇಶದ ಏಕೈಕ ಸಕ್ರಿಯ ಜ್ವಾಲಾಮುಖಿಯಾಗಿರುತ್ತೆ. ಇದು ಅಂಡಮಾನ್ ಸೀನಾ about 140 kilometers north east of Sri Vijayapuram. So Sri Vijayapuram ಏನಿರುತ್ತೆ, ಸೊ ಇದಕ್ಕೆ ಈಶಾನ್ಯ ದಿಕ್ಕಿನಲ್ಲಿ 140 ಕಿಲೋಮೀಟರ್ ದೂರದಲ್ಲಿ ಬರ್ತಕ್ಕಂಥ ಒಂದು ದ್ವೀಪವಾಗಿರುತ್ತೆ. So it's a rare geological marvel and protected uninhabited areas ಆಗಿರುತ್ತೆ. ಅಂದರೆ ಅಲ್ಲಿ ಯಾವುದೇ ರೀತಿಯ ಮಾನವರ ವಾಸವಿಲ್ಲದ ಒಂದು ಪ್ರದೇಶವಾಗಿರುತ್ತೆ. ಯಾಕಂದರೆ ಆಕ್ಟಿವ್ ವಾಲ್ಕೆನೋ ಆಗಿರುವ ಕಾರಣದಿಂದ ಅಲ್ಲಿ ವಾಸ ಇರ್ತಕ್ಕಂಥದ್ದು ಅಷ್ಟು ಸೂಕ್ತವಾಗಿರೋದಿಲ್ಲ. ಸೊ ಇದು ಯಾವ ವಾಲ್ಕೆನೋ ಟೈಪ್ ಬರುತ್ತೆ? ಯಾಕಂದರೆ ವಾಲ್ಕೆನೋಸ್ಗಳಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಅದು ಯಾವ ಶೇಪಲ್ಲಿ ಅದು ಸ್ಫೋಟಗೊಳ್ಳುತ್ತೆ ಅದರ ಆಧಾರದ ಮೇಲೆ ಬೇರೆ ಬೇರೆ ವಿಧಗಳಿರುತ್ತೆ. ಹಾಗಿದ್ರೆ ಈ ಬ್ಯಾರನ್ ಐಲ್ಯಾಂಡ್ ಅಂತಕ್ಕಂಥದ್ದು ಯಾವ ವಿಧಕ್ಕೆ ಸೇರಿದೆ ಅಂತ ನಾವು ನೋಡೋದಾದ್ರೆ strato volcano with a central cone and surrounding caldera. ಅಂದ್ರೆ ಇದನ್ನ ನಾವು ಕೇಂದ್ರ ಕೋನನ್ನ, ಅಂದ್ರೆ ಸೆಂಟ್ರಲ್ಲಿ ಈ ತರ ಕೋನ್ ಇರುತ್ತೆ, ಕೇಂದ್ರ ಕೋನನ್ನ ಹೊಂದಿರತಕ್ಕಂಥ ಸುತ್ತಮುತ್ತಲಿನ ಕ್ಯಾಲ್ಡೆರಾವನ್ನ ಹೊಂದಿರತಕ್ಕಂಥ ಇದನ್ನ ಸ್ಟ್ರಾಟೋ ಜ್ವಾಲಾಮುಖಿ ಅಂತ ಕರಿತೇವೆ. ಇವೆಲ್ಲ ಎಕ್ಸಾಮ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬ್ಯಾರನ್ ಐಲ್ಯಾಂಡ್ ಅಂತಕ್ಕಂಥದ್ದು ಒಂದು ಸ್ಟ್ರಾಟೋ ಜ್ವಾಲಾಮುಖಿಗೆ ಒಂದು ಎಕ್ಸಾಂಪಲ್ ಆಗಿರ್ತಕ್ಕಂಥ ಒಂದು ಜ್ವಾಲಾಮುಖಿ ಆಗಿರುತ್ತೆ. ಸೊ ಇದು lies at the convergent boundary of Indian and Burmese plate. So ಇದು ಭಾರತೀಯ ಫಲಕ ಮತ್ತೆ ಬರ್ಮೀಸ್ ಫಲಕ ಎರಡು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿ ಮೂವ್ ಆಗ್ತಕ್ಕಂಥ ಒಂದು ಒಮ್ಮುಖ ಫಲಕದ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಅದನ್ನ ಈ ಚಿತ್ರದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಇಂಡಿಯನ್ ಪ್ಲೇಟ್ ಅನ್ನ ನಾವು ನೋಡ್ಬೋದು, ಬರ್ಮೀಸ್ ಪ್ಲೇಟ್ ಅನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಎರಡೂ ಕೂಡ ಈ ತರ ಏನೋ ಆಪೋಸಿಟ್ ಆಗಿ ಮೂವ್ ಆಗ್ತಾ ಇರುತ್ತೆ, ಅದನ್ನೇ ನಾವು ಒಮ್ಮುಖ ಅಂತ ಹೇಳ್ತೇವೆ. ಸೊ ದೂರ ದೂರ ಮೂವ್ ಆದ್ರೆ ಅದನ್ನ ನಾವು ಡೈವರ್ಜೆಂಟ್ ಅಂತ ಹೇಳ್ತೇವೆ. ಹತ್ರ ಮೂವ್ ಆಗ್ತಾ ಇರೋದ್ರಿಂದ ಇದನ್ನ ನಾವು ಕನ್ವರ್ಜೆಂಟ್ ಅಂತ ಹೇಳ್ತೇವೆ. ಸೊ ಯಾವಾಗ ಎರಡು ಪ್ಲೇಟುಗಳು ಒಟ್ಟಿಗೆ ಏನೋ ಸಂಧಿಸ್ತಾ ಇರ್ತವೆ, ಸೊ ಆ ಭಾಗದಲ್ಲಿ ನಾವು ಜ್ವಾಲಾಮುಖಿಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲೂ ಕೂಡ ಈ ಒಂದು ಬ್ಯಾರನ್ ಐಲ್ಯಾಂಡ್ಸ್ ಅಂತಕ್ಕಂಥ ಒಂದು ಜ್ವಾಲಾಮುಖಿ ಕ್ರಿಯೇಟ್ ಆಗಿರುತ್ತೆ. ಸೊ ಅದು ಸಕ್ರಿಯವಾಗಿರ್ತಕ್ಕಂಥ ಒಂದು ಜ್ವಾಲಾಮುಖಿ ಆಗಿರುತ್ತೆ. ಸೊ ಈ ಒಂದು ಜ್ವಾಲಾಮುಖಿಯ ಎರಪ್ಷನ್ಸ್, ಸ್ಫೋಟಗಳು ಯಾವಾಗ ಯಾವಾಗ ನಡೆದಿದೆ ಅನ್ನೋದನ್ನು ನಾವು ಡಿಸ್ಕಸ್ ಮಾಡೋದಾದ್ರೆ 1787 ಅಲ್ಲಿ ಫಸ್ಟ್ ಟೈಮ್ ಇದರ ಎರಪ್ಷನ್ ಅನ್ನ ದಾಖಲು ಮಾಡಲಾಗಿರುತ್ತೆ. 1787 ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದು ಸ್ಫೋಟಗೊಂಡಿರ್ತಕ್ಕಂಥದ್ದು ದಾಖಲಾಗಿರುತ್ತೆ. ಅದಾದ್ಮೇಲೆ 1991 ಅಲ್ಲಿ major eruption after a long dormancy. You can see the gap here. 1787 ಅಲ್ಲಿದೆ, 1991 ಅಲ್ಲಿದೆ. ಸಾಕಷ್ಟು ದೊಡ್ಡ ಅಂತರದ ನಂತರ ಒಂದು ಬೃಹತ್ ಆಗಿರ್ತಕ್ಕಂಥ ಸ್ಫೋಟವನ್ನ 1991ರಲ್ಲಿ ಆಗಿರುತ್ತೆ. ಅದಾದ ನಂತರ 2005ರಲ್ಲೂ ಕೂಡ ಸ್ವಲ್ಪ ಪ್ರಮುಖವಾದ ಚಟುವಟಿಕೆಗಳು ನಡೆದಿರುತ್ತೆ. 2017ರಲ್ಲಿ ಸ್ವಲ್ಪ ಮೈಲ್ಡ್ ಎರಪ್ಷನ್ ಆಗಿದೆ. 2022ರಲ್ಲಿ ಅದು ಆಕ್ಟಿವಿಟಿ ಹೆಚ್ಚಾಗಿದೆ, ಮತ್ತೆ ಅದರ ಚಟುವಟಿಕೆಗಳು ಹೆಚ್ಚಾಗಿದೆ. ವೆರಿ ರೀಸೆಂಟ್ಲಿ 2025ರಲ್ಲಿ 2 eruptions on September 13 and 20. So September 13 ಮತ್ತು 20ನೇ ತಾರೀಕು. ಸೊ ಎರಡು ಬಾರಿ ಇದು ಸ್ಫೋಟಗೊಂಡಿರ್ತಕ್ಕಂಥದ್ದು ಈ ವರ್ಷದಲ್ಲೂ ಕೂಡ ಆಗಿರುತ್ತೆ. ಸೊ ಇಷ್ಟು ಈ ಒಂದು ಸ್ಫೋಟಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ನಮಗೆ ಗೊತ್ತಿರಬೇಕಾಗಿರುತ್ತೆ. ಹಾಗಿದ್ರೆ ಸೊ ಬೇರನ್ ಐಲ್ಯಾಂಡ್ಸ್ ಅಲ್ಲಿ ಇರ್ತಕ್ಕಂಥ ಬಯೋಡೈವರ್ಸಿಟಿ, ಅಲ್ಲೂ ಕೂಡ ಜೀವ ವೈವಿಧ್ಯತೆ ಇರುತ್ತೆ. ಸೊ ಅಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆ ತುಂಬಾ ಸ್ಪಾರ್ಸ್ ಆಗಿರುತ್ತೆ. ಸ್ಪಾರ್ಸ್ ಅಂದ್ರೆ ತುಂಬಾ ದೂರ ದೂರ ಅಥವಾ ತುಂಬಾ ವಿರಳವಾಗಿರ್ತಕ್ಕಂಥ ಜೀವ ವೈವಿಧ್ಯತೆ ಆಗಿರುತ್ತೆ.
Adapted marine life around the island. So ಐಲ್ಯಾಂಡ್ನ ಸುತ್ತ ಹೊಂದಿಕೊಳ್ತಕ್ಕಂಥ ಕೆಲವೊಂದು ಜೀವಿಗಳು ಅಲ್ಲಿ ವಾಸ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದನ್ನ strictly regulated under Andaman Nicobar administration. ಕಾರಣ ಏನು ಅಂದ್ರೆ ಅದು ಸ್ಫೋಟಗೊಳ್ತಕ್ಕಂಥ ಜ್ವಾಲಾಮುಖಿ ಆಗಿರುವ ಕಾರಣದಿಂದ ಅತ್ಯಂತ ಕಟ್ಟುನಿಟ್ಟಾಗಿ ನಿಯಂತ್ರಣ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. So with this, let's get into question number 3. ಹಸಿರು ಆಮೆಗಳು ಅಧಿಕೃತವಾಗಿ ಅಳಿವಿನಂಚಿನಿಂದ ಚೇತರಿಸಿಕೊಂಡಿವೆ ಮತ್ತು ಈಗ ಅವುಗಳನ್ನು IUCN ಯಾವ ಕೆಂಪು ಪಟ್ಟಿ ವರ್ಗದ ಅಡಿಯಲ್ಲಿ ವರ್ಗೀಕರಿಸಲಾಗಿದೆ? Green turtles have officially rebounded from the brink of extinction and are now classified under which IUCN red list category? So ಹಸಿರು ಆಮೆಗಳೇನಿದ್ದಾವೆ, ಸೊ ಇದು ಅಳಿವಿನಂಚಿನಲ್ಲಿರುವ ಕ್ಯಾಟಗರಿಗೆ ಸೇರಿಸಲಾಗಿತ್ತು. ಬಟ್ ಈಗ ಸಂರಕ್ಷಣಾ ಪ್ರಯತ್ನಗಳನ್ನು ಮಾಡಿರುವ ಕಾರಣದಿಂದ, ಅವುಗಳ ಸಂಖ್ಯೆ ಮತ್ತೆ ಹೆಚ್ಚಾಗಿರುವ ಕಾರಣದಿಂದ IUCN ಅದಕ್ಕೆ ಮರು ವರ್ಗೀಕರಣ ಮಾಡಲಾಗಿರುತ್ತೆ. ಹಾಗಿದ್ರೆ ಈಗ ಹೊಸದಾಗಿ ಕೊಟ್ಟಿರ್ತಕ್ಕಂಥ ಸ್ಟೇಟಸ್ ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕನಿಷ್ಠ ಕಾಳಜಿ ಅಥವಾ ಲೀಸ್ಟ್ ಕನ್ಸರ್ನ್ ಸ್ಟೇಟಸ್ಗೆ ಅದನ್ನ ಮೂವ್ ಮಾಡಿರ್ತಾರೆ. So green turtle returns from the brink of extinction ಅಂದ್ರೆ ಅವಿನಾಶದ ಅಂಚಿನಲ್ಲಿರ್ತಕ್ಕಂಥ ಒಂದು ಪ್ರಾಣಿ ಮತ್ತೆ ಸಂರಕ್ಷಣಾ ಪ್ರಯತ್ನಗಳಿಂದ ಮರುಕಳಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. So this is what is green turtle. So ಇದರ ಬಗ್ಗೆ ಸ್ವಲ್ಪ ಬೇಸಿಕ್ ಮಾಹಿತಿ ನಮಗೆ ಗೊತ್ತಿರಬೇಕಾಗಿರುತ್ತೆ. ಮೊದಲು ಅದರ the largest hard shelled and only herbivore species of sea turtle. ಅಂದ್ರೆ ಸಮುದ್ರ ಆಮೆಗಳಲ್ಲಿ ಈ ಲಾರ್ಜೆಸ್ಟ್ ಶೆಲ್ ಅಂದ್ರೆ ಅದರ ಮೈ ಮೇಲಿರ್ತಕ್ಕಂಥ ಚಿಪ್ ಏನಿರುತ್ತೆ, ಅತ್ಯಂತ ದೊಡ್ಡ ಚಿಪ್ಪನ್ನ ಹೊಂದಿರತಕ್ಕಂಥ ಒಂದು ಜೀವಿ ಆಗಿರುತ್ತೆ. ಅಂಡ್ ಸಮುದ್ರ ಆಮೆಗಳಲ್ಲಿ ಸಸ್ಯಾಹಾರಿ ಆಗಿರ್ತಕ್ಕಂಥ ಏಕೈಕ ಆಮೆಯನ್ನ ನಾವು ಗ್ರೀನ್ ಟರ್ಟಲ್ ಅಂತ ಕರಿತೇವೆ. ಆಕ್ಚುಲಿ ಇದಕ್ಕೆ ಒಂದು ವಿಚಿತ್ರವಾದ ಲೈಫ್ ಸ್ಟೈಲ್ ಇರುತ್ತೆ. ಅದೇನು ಅಂದ್ರೆ ಅದು ಮರಿಗಳಿದ್ದಾಗ ಅದು ಕಾರ್ನಿವೋರ್ ಆಗಿರುತ್ತೆ, ಅಂದ್ರೆ ಮಾಂಸಾಹಾರಿ ಕೂಡ ಆಗಿರುತ್ತೆ. ಅದು ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದ್ರೆ ಅದು ಹರ್ಬಿವೋರ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅದು ಅಡಲ್ಟ್ ಅಲ್ಲಿ ಯಾವ ಒಂದು ಲೈಫ್ ಸ್ಟೈಲ್ ಇರುತ್ತೆ ಅದನ್ನೇ ನಾವಿಲ್ಲಿ ಮೆನ್ಷನ್ ಮಾಡ್ತಕ್ಕಂಥದ್ದು. ಹರ್ಬಿವೋರ್ ಆಗಿರ್ತಕ್ಕಂಥ ಏಕೈಕ ಟರ್ಟಲ್ ಆಗಿರುತ್ತೆ. ಸೊ ಇದು ಅಕ್ರಾಸ್ the world, so ಆದ್ಯಂತ ಕಂಡು ಬರುತ್ತೆ, ಎಕ್ಸೆಪ್ಟ್ ಆರ್ಟಿಕ್ ಮತ್ತೆ ಅಂಟಾರ್ಕ್ಟಿಕ್. ಸೊ ನಮ್ಮ ಎರಡು ಧ್ರುವ ಪ್ರದೇಶಗಳಲ್ಲಿ ಅದು ಕಂಡು ಬರೋದಿಲ್ಲ. ಸೊ ಇದನ್ನ ಹೊರತುಪಡಿಸಿ ಪ್ರಪಂಚದಾದ್ಯಂತ ಕಂಡು ಬರುತ್ತೆ. In Indian waters they are the most commonly seen turtles in Lakshadweep islands. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಾಗಿ ಲಕ್ಷದ್ವೀಪಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಆಮೆ ಆಗಿರುತ್ತೆ. ಸೊ ಇದರ ಹ್ಯಾಬಿಟ್ಯಾಟ್, ಇದರ ಆವಾಸ ಸ್ಥಾನ ಹೇಗಿರ್ಬೇಕಂದ್ರೆ ಟ್ರಾಪಿಕಲ್, ಸಬ್ ಟ್ರಾಪಿಕಲ್, ಉಷ್ಣವಲಯ, ಉಪೋಷ್ಣವಲಯ, ಟೆಂಪರೇಟ್ ಝೋನ್ಸ್ ಅಲ್ಲಿ, ಅದಾದ್ಮೇಲೆ ನಿಯರ್ ಸಿ ಶೋರ್ಸ್ ಅಂದ್ರೆ ಸಮುದ್ರದ ತೀರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ ಈ ಒಂದು ಪ್ರಾಣಿ ಈಗ IUCN red ಲಿಸ್ಟ್ನಲ್ಲಿ ಈಗ ಎಕ್ಸ್ಟಿಂಕ್ಷನ್ ಇಂದ ಲೀಸ್ಟ್ ಕನ್ಸರ್ನ್ ಕ್ಯಾಟಗರಿಗೆ ಮೂವ್ ಮಾಡಿರ್ತಾರೆ. Very important. So ಇದೆಲ್ಲ ಅಪ್ಡೇಟ್ಸ್ ನಿಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಅಳಿವಿನ ಅಂಚಿನಿಂದ ಅದನ್ನು ಈಗ ಕನಿಷ್ಠ ಕಾಳಜಿಗೆ ಮರು ವರ್ಗೀಕರಣ ಮಾಡಲಾಗಿರುತ್ತೆ. ಸೊ ಇದು ಫಾರ್ ಅ ಲಾಂಗ್ ಟೈಮ್ ಇದು ಎಂಡೇಂಜರ್ಡ್ ಆಗಿ ಇದನ್ನ ಪಟ್ಟಿ ಮಾಡಲಾಗಿರುತ್ತೆ. ಅದರ ಸಂಖ್ಯೆ ಕಡಿಮೆ ಆಗಲಿಕ್ಕೆ ಕೆಲವೊಂದು ಕಾರಣಗಳನ್ನು ನಾವು ನೋಡೋದಾದ್ರೆ, ಓವರ್ ಹಂಟಿಂಗ್, ಅತಿಯಾದ ಬೇಟೆ ಆಡ್ತಕ್ಕಂಥದ್ದು, ಅದನ್ನ ಮಾಂಸಕ್ಕಾಗಿ ಬೇಟೆ ಆಡ್ತಾ ಇರ್ತಕ್ಕಂಥದ್ದು, ಡೆಕೋರೇಟಿವ್ ಶೆಲ್ಸ್, ಅದರ ಮೈ ಮೇಲಿರ್ತಕ್ಕಂಥ ಚಿಪ್ಪನ್ನು ಅಲಂಕಾರಿಕ ಒಂದು ಕಾನ್ಸೆಪ್ಟ್ಸ್ಗಳಿಗಾಗಿ ಬಳಸ್ತಕ್ಕಂಥದ್ದು, ಹ್ಯಾಬಿಟ್ಯಾಟ್ ಲಾಸ್, ಆವಾಸ ಸ್ಥಾನದ ನಷ್ಟ, ಏನೋ high bycatch in fishing nets, ಅಂದರೆ ಮೀನನ್ನು ಹಿಡಿಯುವ ಸಮಯದಲ್ಲಿ ಇದು ಕೂಡ ಟ್ರ್ಯಾಪ್ ಆಗ್ತಾ ಇದ್ದಂತಹ ಕಾರಣದಿಂದ ಇದರ ಪಾಪ್ಯುಲೇಷನ್ ಕಡಿಮೆ ಆಗಲಿಕ್ಕೆ ಕೆಲವೊಂದು ಕಾರಣಗಳಾಗಿರುತ್ತೆ. So with this, let's get into question number 4. ಇತ್ತೀಚೆಗೆ ಯಾವ ದೇಶದ ಕಂಪನಿಯು DR02 ಅನ್ನು ಅನಾವರಣಗೊಳಿಸಿತು? ಇದು IP66 ರಕ್ಷಣೆಯನ್ನು ಹೊಂದಿರುವ ವಿಶ್ವದ ಮೊದಲ ಹ್ಯೂಮನಾಯ್ಡ್ ರಾಬರ್ಟ್ ಆಗಿದ್ದು, ಧೂಳು, ಮಳೆ ಮತ್ತು ತೀವ್ರ ತಾಪಮಾನವನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. So which country's company recently unveiled DR02, the world's first humanoid robot with IP66 protection, capable of resisting dust, rain and extreme temperature? So ಧೂಳಿರ್ಬೋದು, ತೀವ್ರ ಮಳೆ ಇರ್ಬೋದು, ಮತ್ತು ತಾಪಮಾನ ಇರ್ಬೋದು, ಇವೆಲ್ಲವನ್ನ ತಡೆದುಕೊಳ್ತಕ್ಕಂಥ ಮತ್ತು IP66 ಪ್ರೊಟೆಕ್ಷನನ್ನು ಹೊಂದಿರತಕ್ಕಂಥ ಮೊಟ್ಟ ಮೊದಲ ಹ್ಯೂಮನಾಯ್ಡ್ ರಾಬರ್ಟನ್ನು ಯಾವ ದೇಶದವರು ತಯಾರಿ ಮಾಡಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಚೈನಾ ರಾಷ್ಟ್ರದವರು ಇದನ್ನು ಡೆವಲಪ್ ಮಾಡಿರ್ತಾರೆ. ಸೊ ಇದರ ವಿಶೇಷತೆಗಳೇನು ಅನ್ನೋದನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದಕ್ಕೆ ಕೊಟ್ಟಿರ್ತಕ್ಕಂಥ ಹೆಸರೇನು ಅಂದರೆ DR02 ಅಂತ ಕೊಟ್ಟಿದ್ದಾರೆ. DR ಅಂದ್ರೆ ಡೀಪ್ ರಾಬೋಟಿಕ್ಸ್ ಅಂತಕ್ಕಂಥದ್ದು ಅದರ ಫುಲ್ ಫಾರ್ಮ್ ಆಗಿರುತ್ತೆ. ಸೊ ಇದು world's first humanoid robot that can resist dust, rain and extreme temperature. ಧೂಳು, ಮಳೆ ಮತ್ತು ತೀವ್ರ ತಾಪಮಾನವನ್ನು ತಡೆದುಕೊಳ್ಳಬಲ್ಲ ಪ್ರಪಂಚದ ಮೊಟ್ಟ ಮೊದಲ ಹ್ಯೂಮನಾಯ್ಡ್ ರಾಬರ್ಟ್ ಇದಾಗಿರುತ್ತೆ. ಸೊ ಇದನ್ನ ಡೆವಲಪ್ ಮಾಡಿರ್ತಕ್ಕಂಥವ್ರು ಡೀಪ್ ರಾಬೋಟಿಕ್ಸ್ ಕಂಪನಿ ವತಿಯಿಂದ. ಸೊ ಇದು ಚೈನಾದಲ್ಲಿ ಬೇಸ್ಡ್ ಔಟ್ ಆಗಿರ್ತಕ್ಕಂಥ ಒಂದು ಕಂಪನಿ ಆಗಿರುತ್ತೆ. ಸೊ ಇದರ ಪ್ರೊಟೆಕ್ಷನ್ ರೇಟಿಂಗ್ ಎಷ್ಟಿರುತ್ತೆ ಅಂದ್ರೆ IP66, resistant to dust and powerful water jets ಅನ್ನ ರೆಸಿಸ್ಟ್ ಮಾಡಲಾಗುತ್ತೆ. ಹಾಗಿದ್ರೆ ಎಷ್ಟು ಟೆಂಪರೇಚರ್ ಅನ್ನ ಇದು ತಡ್ಕೊಳ್ಳುತ್ತಂದ್ರೆ -20 ಡಿಗ್ರಿ ಸೆಲ್ಸಿಯಸ್ನಿಂದ 55 +55 ಡಿಗ್ರಿ ಸೆಲ್ಸಿಯಸ್ ಒಳಗೆ ತಡ್ಕೊಳ್ತಕ್ಕಂಥ ಒಂದು ಶಕ್ತಿ ಇರುತ್ತೆ. ಸೊ ಇದರ ಸೈಜ್ ಎಷ್ಟಿರುತ್ತೆ ಅಂದ್ರೆ 175 ಸೆಂಟಿಮೀಟರ್ ಟಾಲ್ ಇರುತ್ತೆ. 65 kgs ತೂಕವನ್ನ ಹೊಂದಿರತಕ್ಕಂಥ ಹ್ಯೂಮನಾಯ್ಡ್ ರಾಬರ್ಟ್ ಆಗಿರುತ್ತೆ. ಇದು 1.5 ಮೀಟರ್ ಪರ್ ಸೆಕೆಂಡ್ ಇದು ಚಲಿಸ್ತಕ್ಕಂಥ ಒಂದು ಕೆಪಾಸಿಟಿ ಇರುತ್ತೆ. ಮ್ಯಾಕ್ಸಿಮಮ್ ಸ್ಪೀಡ್ ಬಂದು 4 ಮೀಟರ್ಸ್ ಪರ್ ಸೆಕೆಂಡ್ ಏನೋ ಇದು ಚಲಿಸ್ತಕ್ಕಂಥ ಕೆಪಾಸಿಟಿ ಇರುತ್ತೆ. ಕ್ಲೈಂಬ್ Climb slopes up to 20 degrees, ಅಂದರೆ 20 ಡಿಗ್ರಿವರೆಗೂ ಇರ್ತಕ್ಕಂಥ ಇಳಿಜಾರು ಪ್ರದೇಶಗಳನ್ನು ಅದು ಕ್ಲೈಮ್ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಕೂಡ ಹೊಂದಿರುತ್ತೆ. So 275 trillion operations per second, ಅಂದರೆ ಒಂದು ಸೆಕೆಂಡ್ಗೆ 275 ಟ್ರಿಲಿಯನ್ ಕಾರ್ಯಾಚರಣೆಗಳನ್ನು, ಅಂದರೆ ಮಲ್ಟಿ ಟಾಸ್ಕಿಂಗ್ಗಳನ್ನು ಒಂದು ಸೆಕೆಂಡಲ್ಲಿ ಮಾಡಬಹುದಾಗಿರ್ತಕ್ಕಂಥ ಸಾಮರ್ಥ್ಯವನ್ನು ಈ ರಾಬರ್ಟ್ ಹೊಂದಿರುತ್ತೆ. ಸೊ ಇದಕ್ಕೆ ಕೆಲವೊಂದು ಸೆನ್ಸಾರ್ಗಳನ್ನು ಅಳವಡಿಸಿರ್ತಾರೆ. Multi sensor system for navigation, obstacle avoidance ಮತ್ತು ಎನ್ವೈರನ್ಮೆಂಟಲ್ ಅವೇರ್ನೆಸ್, ಅಂದರೆ ಪರಿಸರದ ಬಗ್ಗೆ ಒಂದು ಜಾಗೃತಿ ಇರ್ತಕ್ಕಂಥದ್ದು ಅಥವಾ ಯಾರಾದರೂ ಅದನ್ನು ತಡೆದ್ರೆ ಅದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಸಾಕಷ್ಟು ಸೆನ್ಸಾರ್ಗಳನ್ನು ಸೊ ಈ ಒಂದು ಹ್ಯೂಮನಾಯ್ಡ್ ರಾಬರ್ಟ್ಗೆ ಅಪ್ಲೈ ಮಾಡಲಾಗಿರುತ್ತೆ. So India Australia joint military exercise, ಇದನ್ನು ನಾವು ಆಸ್ಟ್ರಾ ಹಿಂದ್ 2025 ಅಂತ ಹೇಳ್ತೇವೆ. ಸೊ ಇದರ ನಾಲ್ಕನೇ ಆವೃತ್ತಿಯನ್ನು ಈಗ ಇರ್ವಿನ್ ಬರಾಕ್ಸ್ ಇನ್ ಪರ್ತ್, ಆಸ್ಟ್ರೇಲಿಯಾದ ಪರ್ತ್ನಲ್ಲಿ ಈ ವರ್ಷ ಈ ಒಂದು ಅಭ್ಯಾಸವನ್ನು ಕಂಡಕ್ಟ್ ಮಾಡಲಾಗ್ತಾ ಇದೆ. ಸೊ ಇದರ ಉದ್ದೇಶ ನಮ್ಮ ಎರಡೂ ರಾಷ್ಟ್ರಗಳ ನಡುವೆ ಒಂದು ಕೋಆರ್ಡಿನೇಷನ್, ಇಂಟರ್ ಆಪರಬಿಲಿಟಿಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಅಂಡರ್ ಯುನೈಟೆಡ್ ನೇಷನ್ ಮ್ಯಾಂಡೇಟ್ಸ್, ಅಂದರೆ ವಿಶ್ವಸಂಸ್ಥೆಯ ಮ್ಯಾಂಡೇಟ್ಸ್ನ ಅಡಿಯಲ್ಲಿ ಮಾಡ್ತಕ್ಕಂಥ ಒಂದು ಅಭ್ಯಾಸ ಇದಾಗಿರುತ್ತೆ. So strengthen military cooperation and interoperability, so ಇದು ಒಂದು ಆಬ್ಜೆಕ್ಟಿವ್ ಆಗಿರುತ್ತೆ. ಎಕ್ಸ್ಚೇಂಜ್ ಟ್ಯಾಕ್ಟಿಕಲ್ ಟೆಕ್ನಿಕ್ಸ್ ಮತ್ತು ಏನೋ ಕಾರ್ಯವಿಧಾನಗಳು ಅಥವಾ ನಮ್ಮ ಪ್ರೊಸೀಜರ್ಸನ್ನು ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು. Conduct joint planning and tactical drills, ಅಂದರೆ ಇಬ್ಬರು ಜಂಟಿಯಾಗಿ ಯೋಜನೆಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಕವಾಯತುಗಳನ್ನು ನಡೆಸ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಪ್ರೀವಿಯಸ್ಲಿ ಇದನ್ನು ನಮ್ಮ ಭಾರತ ದೇಶದ ಪುಣೆಯಲ್ಲಿ ಇದನ್ನು ಕಂಡಕ್ಟ್ ಮಾಡಲಾಗಿತ್ತು, ಬಟ್ ಈ ವರ್ಷ ಆಸ್ಟ್ರೇಲಿಯಾದ ಪರ್ತ್ನಲ್ಲಿ ಇದನ್ನು ಕಂಡಕ್ಟ್ ಮಾಡಲಾಗಿರುತ್ತೆ. So with this we have come to inquest challenge number 981. So ಇದು ಪ್ರಶ್ನೆ ಸಂಖ್ಯೆ 1, ಇದು ಪ್ರಶ್ನೆ ಸಂಖ್ಯೆ 2. ಸೊ ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಮತ್ತೊಮ್ಮೆ ನಾಳಿನ ಅಪ್ಡೇಟ್ಸ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ keep reading, take care of yourselves and thank you very much for watching this.